ಆಧುನೀಕರಣವೆಂಬ ಓಡೋ ಕುದುರೆಯ ಏರಿ ಓಡ್ತಾ ಇದ್ದ ಈ ಪೀಳಿಗೆಗೆ ತನ್ನದೇ ಘನತೆ ಹಿರಿಮೆಯೊಂದಿಗೆ ನಿಂತಿದ್ದ ತುಳುನಾಡಿನ ಸುಳ್ಯದ ದೇರಾಜೆ ಐನ್ ಮನೆಯನ್ನು ನೋಡಿ ಒಮ್ಮೆ ಕುತೂಹಲ ಅನ್ಸಿತ್ತು. ಹೊಸತನದ ಹುಡುಕಾಟದಲ್ಲಿದ್ದ ನಾವುಗಳು ಗತ ವೈಭವವನ್ನ ಸಾರಿ ಹೇಳ್ತಾ ಇದ್ದ ಇಂಥ ಜಾಗಗಳನ್ನ ಮರೆತು ಬಿಟ್ಟಿದ್ವು. ಆ ಮನೆಗೆ ಹೋಗ್ತಾ ಇದ್ದ ದಾರಿಯಲ್ಲಿ ನಮ್ಮನ್ನೊಮ್ಮೆ ಆಕರ್ಷಿಸಿದ್ದು ತಿಳಿ ನೀಲ ಬಣ್ಣ ಹೊದ್ದು ಮಲಗಿದ್ದ ಈ ಕೆರೆ. ಪ್ರಕೃತಿ ಮಾತೆಯ ಸೀರೆಯಂತೆ ಕಾಣ್ತಾ ಇದ್ದ ಈ ಹಚ್ಚ ಹಸುರಿನ ಮಧ್ಯೆ ದೈತ್ಯನಾದ ನೂರ ಐವತ್ತು ವರ್ಷಕ್ಕೂ ಹಿಂದಿನ ಈ ಐನ್ ಮನೆ ಹಲವು ಕುತೂಹಲಗಳಿಗೆ ಸಾಕ್ಷಿಯಾಗಿತ್ತು. ನಮ್ಮ ಹಿರಿಯರ ಕಾಲದ ಕೆಲಸ ಹೇಗಿತ್ತು ಅಂತ ಪ್ರಶ್ನೆ ಮಾಡಿದ್ರೆ ಇಲ್ಲಿನ ಕಂಬ, ಮನೆಯ ಗೋಡೆಗಳು, ಕಿಟಕಿಗಳಿಗೆ ಬಳಸಿದಂತ ಮರಗಳು, ಮನೆ ಹೊರಗಿನ ಹೊರಾಂಗಣದ ರಚನೆ ಎಲ್ಲ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಆಗಿತ್ತು. ಮನೆಯ ದಾರಂದ, ಪೀಠೋಪಕರಣ, ಒಳಗಡೆ ಬಳಸಿದ್ದ ದೈತ್ಯಾಕಾರದ ಕಂಬಗಳು, ಮರದಲ್ಲಿ ರಚಿಸಿದಂತಹ ಕೆಲವು ಅದ್ಭುತ ಕೆತ್ತನೆಗಳು, ತೌಲವ ಪರಂಪರೆಯನ್ನ ಹೋಲುವಂತಹ ಕಿಟಕಿಯ ರಚನೆಗಳು, ಸಮಯ ಕಳೆದಿದ್ರೂ ತನ್ನ ಕೆಲಸದಲ್ಲಿ ನಿರತನಾಗಿದ್ದ ಆ ಕಾಲದ ಗಡಿಯಾರದ ಮುಳ್ಳುಗಳು, ಎಲ್ಲ ತಲೆಮಾರುಗಳ ನೆನಪುಗಳನ್ನ ಮರುಕಳಿಸುವ ಕೆಲವು ಭಾವಚಿತ್ರಗಳು, ಇವೆಲ್ಲವನ್ನು ನೋಡಿ ಅದರ ನೆನಪುಗಳ ಒಳಗೆ ಹೋದಾಗೆ ಆಗಿತ್ತು. ಮನೆಯ ಮಧ್ಯಭಾಗಕ್ಕೆ ಪ್ರವೇಶ ಮಾಡಿದವನಿಗೆ ಮೊದಲು ಕಂಡದ್ದು ಆ ತಲೆಮಾರಿನ ಸುಂದರ ತೊಟ್ಟಿ ಮನೆಯ ರಚನೆ. ಕೆಂಪು ಕಲ್ಲಿನ ಗೋಡೆ ಹಾಗೂ ಅದರ ಕಂಬಗಳು, ಮೇಲ್ಛಾವಣಿಯ ಕಿಟಕಿಗಳು, ಕೆಲವು ಮನೆಗೆ ಸಂಬಂಧಿಸಿದ ಕೋಣೆಗಳು ಎಲ್ಲ ಹೊಸ ಅನುಭವ ಕೊಟ್ಟಿತ್ತು. ಸೂರ್ಯನ ಕಿರಣ ಮೆಲ್ಲಗೆ ಕಳ್ಳ ಹೆಜ್ಜೆಯೊಂದಿಗೆ ಮನೆಯ ಮೇಲಿನ ಕೊಠಡಿಗಳನ್ನ ಹೊಕ್ಕಿತ್ತು. ಮೇಲ್ಛಾವಣಿಯನ್ನು ಹತ್ತಿದ್ದ ನಮಗೆ ಮೊದಲು ಕಂಡದ್ದು ಆ ಕಾಲದ ಮಣ್ಣಿನ ಮಡಿಕೆಗಳು, ಮರದ ಕರಡಿಗೆಗಳು, ಹಾಗೆ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಕತ್ತಿಗಳು. ಇನ್ನು ಅಡುಗೆ ಕೋಣೆಯ ರಚನೆ, ಅಲ್ಲಿನ ಪಾತ್ರೆಗಳು ಎಲ್ಲ ಕೂಡ ಆರು ತಲೆಮಾರಿನ ಹಿಂದಿನ ಸಮಯವನ್ನು ಮತ್ತೆ ನಮಗೆ ಪರಿಚಯಿಸಿದಂತಿತ್ತು. ಇಪ್ಪತ್ತು ಜನ ಸೇರಿ ಬಾಳ್ತಾ ಇದ್ದ ಮನೆ ಈಗ ಬರೀ ಎರಡು ಜನರ ಜೊತೆ ಸಾಕ್ತಾ ಇತ್ತು. ಏನೇ ಆದ್ರೂ ಆಧುನೀಕರಣದ ಭರದಲ್ಲಿದ್ದ ಈ ಕಾಲದಲ್ಲಿ ತಮ್ಮ ಪರಂಪರೆ, ಘನತೆ, ನೆನಪುಗಳನ್ನ ಸಾರಿ ತಿಳಿಸ್ತಾ ಇದ್ದ ಈ ಮನೆಯನ್ನು ಅದೇ ರೀತಿಯಲ್ಲಿ ಕೊಂಡೊಯ್ತಿದ್ದ ಈ ಹಿರಿಯರನ್ನು ನೋಡಿ ಅಭಿಮಾನ ಅನ್ಸಿತ್ತು.